ತೆಗೆದುಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಂಡು ಹೋಗಬೇಕು. ಬನ್ನಿ ಭಕ್ತಳೇ, ಬನ್ನಿ. ಹಾ, ಹೇಳಮ್ಮ, ನಿನಗೇನ್ ಬೇಕು?
ನನಗಂತೂ ಬಾಳ ಆಸೆ ಅದ ನೋಡ್ರಿ, ಬಂಗಾರ ಮ್ಯಾಲ ಆಸೆ ಆಗ್ಯದ ನೋಡ್ರಿ.
ಅಂದ್ರೆ ಬಂಗಾರ ಬಿಟ್ಟು ಮತ್ತೇನು ಬೇಡವೇ?
ಮತ್ತೇನ್ ಬೇಕಾಗಿಲ್ರಿ, ಬರೇ ಬಂಗಾರ ಬೇಕಾಗ್ಯದ ನೋಡ್ರಿ ನನಗೆ.
ಬರೇ ಪತ್ತು ಬಂಗಾರ?
ಪತ್ತು ಬಂಗಾರ ಬೇಕು ನೋಡ್ರಿ.
ತಥಾಸ್ತು. ತೆಗೆದುಕೊಳ್ಳು, ಇದರಿಂದ ಋಣಮುಕ್ತಳಾಗಿ ಹೋಗು. ತಥಾಸ್ತು, ಹೋಗಿಬಿಡು. ಬಾರಮ್ಮ, ಬಾ. ನಿನಗೇನು ಬೇಕು ಭಕ್ತಳೇ? ನಿನಗೆ ಮತ್ತೇನು ಬೇಡ? ಬರೇ ರೊಕ್ಕನೇ ಬೇಕಾ? ಚೆನ್ನಾಗಿ ವಿಚಾರ ಮಾಡಿ ಕೇಳು. ತೆಗೆದುಕೊಳ್ಳು ನೀನು. ತೆಗೆದುಕೊಳ್ಳು ಹಣ. ತಥಾಸ್ತು, ಹೋಗಿ ಬಾ. ಮತ್ತೆ ಯಾರಿಗೇನು ಬೇಕು? ಬನ್ನಿ ಭಕ್ತರೇ. ಏ, ಬರೋ ನೀನು ನೋಡು. ಹಾ, ನಮಸ್ಕಾರ ಭಕ್ತರೇ, ನಿನಗೇನು ಬೇಕು?
ನನಗೇನು ಕೊಟ್ಟರೆ ಭಕ್ತರೇ?
ಹಾ, ಒಬ್ಬರಿಗೆ ಬಂಗಾರ ಕೊಟ್ಟಿದ್ದೇನೆ, ಒಬ್ಬರಿಗೆ ರೊಕ್ಕನು ಕೊಟ್ಟಿದ್ದೇನೆ, ನಿನಗೆ ಒಂದು ಸಾವಿಲ್ಲದ ಸಂಪತ್ತನ್ನು ಕೊಡುತ್ತೇನೆ. ಇದರಿಂದ ಇದನ್ನು ಚೆನ್ನಾಗಿ ಓದು, ಚೆನ್ನಾಗಿ ಕಲಿ. ಇದರಿಂದ ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಿಲ್ಲ ನಾಳೆ ಫಲ ಕೊಟ್ಟೇ ಕೊಡ್ತದೆ. ತಥಾಸ್ತು, ಹೋಗಿ ಬಾ ಭಕ್ತರೇ. ಯಾರಿಗೆ ಬೇಕು ಸಂಪತ್ತು, ವಿಧ ವಿಧವಾದ ಸಂಪತ್ತು, ವಿಧ ವಿಧವಾದ ಸಂಪತ್ತು.
ಬರ್ರಿ. ಸನ್ಮಾನ ಮಾಡ್ತಾರಲ್ಲ ಮತ್ತೆ ನಾವು.
ಇಲ್ಲ, ಕೊಡ್ರಿ, ಟ್ರೆಂಡಿಂಗ್ ಕೊಡ್ರಿ.
ಹಾ.
ಅವ್ರ ಕೆಲಸ ಐತಿ, ನಾವು ಕೆಲಸ ಐತಿ ಅಂತ ಬರ್ತಾರಲ್ಲ.
ಬೇಡಪ್ಪ, ಮಕ್ಕಳು ಟೈಮ್ ಇಲ್ಲ ಅಂತಾರ ಮಾತು. ಬರೀ ಅಮ್ಮ, ನಾ ಈ ಅಮ್ಮ, ಈ ಅಮ್ಮ ಪುಸ್ತಕ ತೊಗೊಂಡ್ರ, ಇದು ಹಿಂಗಡಿ ಅಮ್ಮ. ಹಾ, ಹಿಂಗ್. ಈಕಿಗೆ ಒಚ್ಚಿ ಶಾಲು ಒಚ್ಚಿ. ಚಪ್ಪಾಳೆ, ಚಪ್ಪಾಳೆ. ಸಾವಿಲ್ಲದ ಸಂಪತ್ತು, ಸಾವಿಲ್ಲದ ಸಂಪತ್ತು. Very good. Right.
ಇದು ವಿಶೇಷ ಸಾಮಾಜಿಕ ಜನಜಾಗೃತಿ ನಾಟಕ. ಇದು ಸಾವಿಲ್ಲದ ಸಂಪತ್ತು ಅಂತ ಹೆಸರಿನದ ನಮ್ಮ ಶಾಂತಯ್ಯ ಉಡ್ಚಣ್ಣ ಮಠಪತಿ ಅವರು. ಈ ನಾಟಕದ ಉದ್ದೇಶ ಇಷ್ಟೇ, ಜೀವನದಲ್ಲಿ ರೊಕ್ಕ, ರೂಪಾಯಿ, ಆಸ್ತಿ, ಅಂತಸ್ತು ಗಳಿಸಿದ್ರು ಅದು ನಶಿಸಿ ಹೋಗ್ತದ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಂತೆ ಶಿಕ್ಷಣ ಕಲ್ತ್ರೆ ಎಂದೂ ಅದು ಹೋಗಲ್ಲ. ಅದು ನಮ್ಮ ಜೊತೆಗೆ ಬರ್ತದ ಹೊರತಾಗಿ ನಾವು ಓದ್ರನ್ನ ನಮ್ಮ ಶಿಕ್ಷಣ ಹಂಗೆ ಉಳಿತದ ಎಂಬ ನಾಟಕದ ಉದ್ದೇಶನೇ.
ಮೈಯಲ್ಲಿ ಹರಕು ಬಟ್ಟೆ ಇದ್ದರು.
ಹಾ, ಮೈಯಲ್ಲಿ ಹರಕು ಬಟ್ಟೆ ಇದ್ರೂ ಪರವಾಗಿಲ್ಲ, ಕೈಯಾಗ ಪ್ರತಿಯೊಬ್ಬರು ತಮ್ಮ ಮಕ್ಕಳು ಒಂದು ಶಾಲೆಗೆ ಹಾಕಿ ಶಿಕ್ಷಣ ಕಲಿಸ್ಬೇಕಂತ ಈ ನಾಟಕದ ಉದ್ದೇಶ. ಈ ನಾಟಕ ಪ್ರದರ್ಶನ ಮಾಡಿರ್ತಕ್ಕಂಥ ಶಾಂತಯ್ಯ ಮತ್ತು ಸ್ವಾಮಿ ತಂಡದವರಿಗೆ ತುಂಬ ಹೃದಯದ ನಮ್ಮ ಸಂಸ್ಥೆಯ ಪರವಾಗಿ ಅಭಿನಂದನೆಗಳು. ಜೋರಾದ ಚಪ್ಪಾಳೆ ತಟ್ಟಬೇಕು.